Bigg boss Kannada season ಹನ್ನೊಂದರ ಗ್ರ್ಯಾಂಡ್ ಫಿನಾಲೆ ನಡೆಯಲು ಕೆಲವು ದಿನಗಳು ಬಾಕಿ ಉಳಿದಿವೆ. ಫ್ಯಾಮಿಲಿ ರೌಂಡ್ ಇಂದ ಈ ವಾರ ಶುರುವಾಗಿತ್ತು. ಫ್ಯಾಮಿಲಿ ರೌಂಡ್ ಮುಗಿದ ಮುಗಿದು ಈಗ ವೀಕೆಂಡ್ ಕೂಡ ಬಂದಿದೆ. ವೀಕೆಂಡ್ನಲ್ಲಿ ಸ್ಪರ್ಧಿಗಳಿಗೆ ಕಿಚ್ಚನ ಕ್ಲಾಸ್ ಇದ್ದೇ ಇರುತ್ತದೆ. ಇದರೊಂದಿಗೆ ಒಂದು ಅಥವಾ ಎರಡು elimination ಇರುತ್ತೆ. ಹಾಗಾದರೆ ಈ ವಾರ ಮನೆಯಿಂದ ಹೊರಹೋಗುವ ಸ್ಪರ್ಧಿಗಳು ಯಾರು? ಮನೆಯಲ್ಲಿ ಈ ವಾರ ಫ್ಯಾಮಿಲಿ ರೌಂಡ್ ನಡೆದಿದ್ದರಿಂದ ಯಾವುದೇ ಸ್ಪರ್ಧಿಗೆ ವಿಶೇಷವಾಗಿ ಕ್ಲಾಸ್ ತೆಗೆದುಕೊಳ್ಳುವ ಘಟನೆ ನಡೆದಿಲ್ಲ. ಆದರೆ ಪ್ರತಿಯೊಬ್ಬ ಸ್ಪರ್ಧಿಗೂ ಕಿಚ್ಚನ ಕಡೆಯಿಂದ ಒಂದು ಎಚ್ಚರಿಕೆ ಮಾತು ಇದ್ದೇ ಇರುತ್ತದೆ. ಇದರ ಜೊತೆಗೆ ಒಂದು elimination ಕೂಡ ಇರುವುದು ಪಕ್ಕಾ. ಹಾಗಾದರೆ ಈ ವಾರ ಯಾವೆಲ್ಲ ಸ್ಪರ್ಧಿಗಳು ಸೇಫ್ ಆಗಿದ್ದಾರೆ, ಯಾರು ಔಟ್ ಆಗಲಿದ್ದಾರೆ? ಪ್ರಸ್ತುತ ಬಿಗ್ ಬಾಸ್ ಮನೆಯಲ್ಲಿ ಒಂಬತ್ತು ಜನ ಸ್ಪರ್ಧಿಗಳು ಇದ್ದಾರೆ. ತ್ರಿವಿಕ್ರಮ್, ಭವ್ಯ, ಮಂಜು, ಚೈತ್ರ, ಗೌತಮಿ, ಧನರಾಜ್, ಹನುಮಂತ, ರಜತ್, ಮೋಕ್ಷಿತಾ ಈ ಸ್ಪರ್ಧಿಗಳ ಕುಟುಂಬಸ್ಥರು ಬಿಗ್ ಬಾಸ್ ಮನೆಗೆ ಬಂದು ಹೋಗಿದ್ದಾರೆ. ಈ ರೀತಿಯ ಫ್ಯಾಮಿಲಿ ರೌಂಡ್ನಿಂದ ಬಿಗ್ ಬಾಸ್ ಈ ವಾರ ಶುರುವಾಗಿ ಶಾಂತವಾಗಿ ಕಳೆದಿದೆ. ಹಾಗೆ ರಜತ್ ಈ ವಾರದ ಕ್ಯಾಪ್ಟನ್ ಕೂಡ ಆಗಿದ್ದಾರೆ. ಹೌದು, ಕಳೆದ ಎಲ್ಲ ವಾರಗಳಿಗೆ ಹೋಲಿಸಿದರೆ ಈ ವಾರ ತುಂಬ ಶಾಂತವಾಗಿ ಬಿಗ್ ಬಾಸ್ ನಡೆದಿದೆ. ಇದಕ್ಕೆ ಕಾರಣ ಫ್ಯಾಮಿಲಿ ರೌಂಡ್. ಈ ವಾರ ಯಾವುದೇ ರೀತಿಯ ಕಿರುಚಾಟ, ಕೂಗಾಟ ಯಾವುದೂ ಕೂಡ ಇರಲಿಲ್ಲ. ಇನ್ನು ಈ ವಾರ ಕ್ಯಾಪ್ಟನ್ ಆಗೋದು ತುಂಬ ಮುಖ್ಯವಾಗಿತ್ತು. ಯಾಕೆಂದರೆ ಈ ವಾರ ಕ್ಯಾಪ್ಟನ್ ಆದರೆ ಮುಂದಿನ ವಾರಕ್ಕೆ ಇಮ್ಯುನಿಟಿ ಸಿಗುತ್ತದೆ. ಹೀಗೆ ಕ್ಯಾಪ್ಟನ್ ಟಾಸ್ಕ್ ನಡೆದು ಇದರಲ್ಲಿ ರಜತ್ ಅವರು ಟಾಸ್ಕ್ ಗೆದ್ದು ಕ್ಯಾಪ್ಟನ್ ಆಗಿದ್ದಾರೆ. ಇನ್ನು ಪ್ರತಿ ಸೀಸನ್ನಲ್ಲೂ ಕಿಚ್ಚ ಸುದೀಪ್ ಅವರು ತಾವೇ ತಯಾರ್ ಕೈಯಾರೆ ತಯಾರಿಸಿದ ಅಡುಗೆಯನ್ನು ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಕಳುಹಿಸಿಕೊಡುತ್ತಾರೆ. ಹಾಗೆ ಈ ವಾರವೂ ಕೂಡ ಕಿಚ್ಚ ಸುದೀಪ್ ಅವರು ಸ್ಪರ್ಧಿಗಳಿಗೆ ಅಡುಗೆಯನ್ನು ಕಳುಹಿಸಿಕೊಟ್ಟಿದ್ದರು. ವೀಕೆಂಡ್ ಬಂದರೆ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಮನೆಗೆ ಬರುತ್ತಾರೆ. ಇನ್ನೊಂದು ಕಡೆ elimination ಇದೆ ಅನ್ನೋ ಭಯ ಕಾಡುತ್ತದೆ. ಹೌದು, ಈ ವಾರ ಡಬಲ್ elimination ಇರುತ್ತೆ ಅಂತ ಹೇಳಲಾಗುತ್ತಿತ್ತು. ಆದರೆ ಇಂದು ಆಗಿರುವುದು ಸಿಂಗಲ್ elimination. ಆದರೆ ಇಲ್ಲಿ ಕಿಚ್ಚ ಸುದೀಪ್ ಸಿಂಗಲ್ elimination ಮಾಡಿ ಅಲ್ಲೊಂದು ಟ್ವಿಸ್ಟ್ ಕೊಟ್ಟಿದ್ದಾರೆ. ಕಿಚ್ಚ ಸುದೀಪ್ ಅವರು ಧನರಾಜ್ ಅವರನ್ನು ಮೊದಲು ಸೇವ್ ಮಾಡುತ್ತಾರೆ. ನಂತರ ತ್ರಿವಿಕ್ರಮ್, ಮಂಜು, ನಂತರ ಭವ್ಯ, ಅದಾದ ಮೇಲೆ ಗೌತಮಿ, ರಜತ್ ಅವರನ್ನು ಸೇವ್ ಮಾಡುತ್ತಾರೆ. ಕೊನೆಯಲ್ಲಿ ಹನುಮಂತ ಹಾಗೂ ಚೈತ್ರ ಅವರು ಉಳಿದುಕೊಳ್ಳುತ್ತಾರೆ. ಇಲ್ಲಿ ಕಿಚ್ಚ ಸುದೀಪ್ ಅವರು ನೀವಿಬ್ಬರು ಬಾಟಮಲ್ಲಿ ಇದ್ದೀರಾ ಎಂದು ಒಂದಿಷ್ಟು ಬುದ್ಧಿ ಮಾತನ್ನು ಹೇಳಿ ಇಬ್ಬರನ್ನು ಸೇವ್ ಮಾಡ್ತಾರೆ. ಇಲ್ಲಿಗೆ ಈ ವಾರ ನೋ elimination ವೀಕ್ ಅಂತಾನೆ ಹೇಳಬಹುದು. ಹೀಗಾಗಿ ಈ ವಾರ elimination ಆಗಿಲ್ಲ. ಇದರಿಂದ ಈ ವಾರ ಮಿಡ್ ವೀಕ್ elimination ಆಗಬಹುದು ಅಥವಾ ಮುಂದಿನ ವಾರ ಡಬಲ್ elimination ಆಗುವ ಸಾಧ್ಯತೆ ಇದೆ ಎನ್ನಲಾಗುತ್ತಿದೆ. ಹೀಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಯಾವಾಗ ಬೇಕಾದರೂ elimination ನಡೆಯಬಹುದು ಎನ್ನಲಾಗುತ್ತಿದೆ. ಇದರಿಂದ ಮನೆಯ ಸ್ಪರ್ಧಿಗಳು ಹೈ ಅಲರ್ಟ್ ಆಗಿದ್ದಾರೆ. ನೋಡಿದ್ರಲ್ವ ವೀಕ್ಷಕರೇ, ಇದೇ ರೀತಿಯ ಹೆಚ್ಚಿನ ವಿಡಿಯೋಕ್ಕಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.